ಗೈಸ್, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೋತೀನಿ. ಎಸ್ ಪಿ ಆರ್ ವ್ಲಾಗ್ಗೆ ಸುಸ್ವಾಗತ. ಇವತ್ತಿನ ವ್ಲಾಗದಲ್ಲಿ ಏನಪ್ಪ ಅಂತಂದ್ರೆ, ನಮ್ಮ ಹುಡುಗರು ಹೆಂಗೆ ಪಟಾಕಿ ಹಾರಿಸ್ತಾರೆ ನೋಡೋಣ ಬರ್ರಿ. ನಾವು ಸಣ್ಣ ಹುಡುಗರು ಸಣ್ಣ ಹುಡುಗರು ಆಗೋಣ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಕೊಡಿ ಪಟ್ನೆ, ಲೈಕ್ ಆ್ಯಂಡ್ ಶೇರ್. ಬನ್ನಿ. ಪಟಾಕಿ ಫ್ರೆಂಡ್ಸ್, ಏನೇನು ಪಟಾಕಿ ಹಚ್ತೀವಿ ನಮ್ಮ ಹುಡುಗರು ಅಂತೇಳಿ ನಾನು ನಮ್ಮ ಹುಡುಗ ಪಟಾಕಿ ಹಚ್ತೀವಿ ನೋಡಿ. ಬನ್ನಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಟ್ ಪಟ್. ನೋಡಿ ಫ್ರೆಂಡ್ಸ್, ಇವ ಪಟಾಕ್ಷಿ
ಓಯ್.
ಯಾವ್ಯಾವ ಥರ ಇದಾವೆ ನೋಡಿ. ಇವು ಬೆಳ್ಳುಳ್ಳಿ ಪಟಾಕ್ಷಿ ನೋಡಿ ಫ್ರೆಂಡ್ಸ್ ಇವು. ಇವನ್ನೆಲ್ಲ ಯಾವ್ಯಾವ ಥರ ಹಾರಿಸ್ತೀವಿ ಬನ್ನಿ ನೋಡೋಣ. ಗಾಯ್ಸ್, ಸಪೋರ್ಟ್. ನೋಡಿ ಫ್ರೆಂಡ್ಸ್, ಯಾವ ಥರ ಪಟಾಕ್ಷಿ ಪಟಾಕ್ಷಿ ನೋಡಿ ಫ್ರೆಂಡ್ಸ್.
ಹತ್ತಿ ಅದು ಕುಂತಿಯಲ್ಲ ಓಯ್.
ಹಚ್ಚಿ ಏನ ಹಚ್ಚಿರ ಹಚ್ಚ ಹಟ್ರ
ಟಾಪ್ ಅಂತದ ಟಾಪ್ ಅಂತ.
ಬಡ ಬಡ ಹಚ್ಚ ನೋಡ್ರಿ. ಸರಿ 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 ಸರಿ. ಕುಟಿ ಕುಟಿಗಿರಿ ಅದ ಸರ್ಲಿ ಇದೆ. ನೋಡ್ರಿ ಹಂಗ ಹಚ್ಚತೇವ್ ಪಟಾಕ್ಷಿ. ಒಗಿ ಬೇಡ ಒಗಿ ಬೇಡ, ಅಲ್ಲೇ ತುದಿಗೆ ಹೋಗಿ ಮುಂದೋಗಿ ಒಗಿ. ಹ್ಞೂ ತಡಿ ಹತ್ತದ ನೋಡ್ರಿ ಹಂಗ ಹಚ್ಚತೇವ್ ಫ್ರೆಂಡ್ಸ್ ಪಟಾಕ್ಷಿ. ನೋಡ್ರಿ ಇವ ಹಚ್ಚಾಕತ್ತಾನ ಪಟಾಕ್ಷಿ. ಒಗಿ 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 ಒಗಿ. ಆರ್ತತ್ಲೆ ಅದ ಆರ್ತ.
ಸರ್ಲೇ ಸರ್ಲೇ ನಿಂದ್ರಿ ನೋಡ್ರಿ.
ಇದೆ.
ಪಡ್ ಅಂತ ನೋಡಿ. ವಾ ರೇ ವಾ ಪಟಾಕ್ಷಿ. ಸರಿ ಸರಿ ಸರ್ಲಿ, ಹಂಗ ಊಟಕ್ಕೆ ಹೋಗ್ಬ್ಯಾಡ್ರಿ.
ಅದಕ್ಕೆ
ಇಂಟು ಹೊಡಿಯೋದು.
ಬಗ್ನಿತ ನೋತ್ ಮುಕ್ಕಳಾಕ್ತಿರ್ಕಿದ್ರಿ.
ಸರ್ಲೇ ಸರಿ ಅಂದ್ರಿ.
ಅವ್ನು ಸುಮ್ಮನೆ ಇರು.
ಸರ್ಲೇ
ಸೀದಾ ಸರಿ.
ಎಡಕೊಚ್ಚ ಹಚ್ ಬಂದ್.
ಹಿಂದಕ್ಕೆ ಹಂಗ ತಗೊಂಡ್ರ
ಜೋಡಿ ಮ್ಯಾಗ ಹಚ್ಚೈತಿ ಅಡ್ಕೊಂಡು.
ಸರಿ ಹಂಗ ಹಂಗ ಹಣ್ಣು ಮುಟ್ಟ ಕಟ್ ಮಾಡ್ಬೇಡ.
ಎರಡು ಮಿಕ್ನ ಹಚ್ಬಿಡಕ ಟಬ್ ಅನ್ಬಿಡು. ಡಬಲ್
ಬಿಂಗು ಬಿಂಗು
ಯಾರ್ ಜೋಡಿ ಅದಾನ ಟುಬಲ್ ಟುಬಲ್ ಅಂತ. ಐದು ಹಚ್ಚೇನಿ, ಎರಡಲ್ಲ ಐದು.
ಅನ್ನಂಗಿಲ್ಲ ಐದು ನೋಡ್ರಿ, ಐದು ಹಚ್ಚಾನಂತೀವ ಅನ್ನಂಗಿಲ್ಲ ಅವು. ಐದು ಒಂದು ನೋಡ್ರಿ. ಐತಿಲ್ಲ ಮಕ್ಕದ ಹಚ್ಚೈತಿಲ್ಲ ಅದು.
ಸೀದಾ ಸರಿಲೇ. ಸಿದ್ದು ವಿಡಿಯೋ ಮಾಡತ್ತ.
ಹಚ್ಚ ಹಚ್ಚ ಕೈಯಾಗ ಅನ್ಸೊಂಡೇನ್ಲೇ. ನೋಡ್ರಿ ನಮ್ಮ ಹುಡುಗರು ಪಟಾಕ್ಷಿ ಹಚ್ಚಾಕ್ತಾರ. ಕರೆಕ್ಟ್ ಹಚ್ಚಿರ್ಲಿ.
ನಿಮಗ್
ಸರ್ರ ಅಂತ ಬರೋದು ನೋಡ. ಹಲೋ ಗಾಯ್ಸ್, ನೋಡಿ ಇವ ಚಟ್ಪಟ್ ಅಂತೇಳಿ ಇವನ್ನ ಹಾರಿಸ್ತೇವೆ ಈಗ. ನೆಕ್ಸ್ಟ್ ಇವನ್ನ ಹಾರಿಸ್ಬೇಕು ಈಗ. ಇವು ಬೆಳ್ಳುಳ್ಳಿ ಪಟಾಕ್ಷಿ, ಇವು ಎರಡು ಬಾಕ್ಸ್ ಚಟ್ಪಟ್. ಇವನು ಹೆಂಗೆ ಹಾರಿಸ್ತೀವಿ ನೋಡು ನೋಡುನ್ ಬರ್ರಿ ಹೆಂಗೆ ಹೆಂಗೆ ಹಾರ್ತಾವ ಇವು. ಇಷ್ಟೊತ್ತನ ಪಟಾಕ್ಷಿ ಹಾರಿಸಿದ್ವಿ, ಈಗ ಇವನ್ನ ಹಾರಿಸ್ತೀವಿ ನೋಡುನ್. ಚಟ್ಪಟ್ ಹಚ್ಚಾತಿದ್ದೇವೆ ಈಗ ನೋಡ್ರಿ. ಚಿಡಿತಾವನ್ಲೇ ಅವ.
ವಿಡಿಯೋ ಕಾಲ್ ಮಾಡ್ತಾರ್ರಿ ಇವ್ರು. ಸರ್ಲಿ ಪಟಾನ ಪಟಾಕ್ಷ ಅದಾವ ಇಲ್ಲಿ. ಆ ಚಟ್ಪಟ ನಿಮ್ ಕಡೆ ಹೋಗ್ಬಿಡತೈತಿ.
ಏಯ್ ಹಚ್ಚ ಉದ್ದಿನ ಕಡ್ಡಿ ಹಾರ ಹತ್ಲಿ ಅದಕ್ಕೆ, ಅದು ಕಡಿ ಪಿಟಿಗೆ ಆಗ್ಬೇಕ್ಲಿ ಅದಕ್ಕೆ. ಉದ್ದಿನ ಕಡ್ಡಿ ಇದು ಮಾಡ, ಹಂಗೆ ಮಾಡ. ಇವ ನೋಡ್ರಿ ಚಟ್ಪಟ ಅನ್ನುವ ಪಾಗಲ್ ತೋರಿಸಿದ್ನಲ್ಲ, ಇವನ್ನ ಹಾರ್ಸೋದ್ರಿ ಈಗ. ಹ್ಮ್ ಹಾರ್ಸೋನ್ ಬರ್ರಿ.
ಒಗಿಬೇಕ.
ಹಾಂ ಇಲ್ಲಿ ಹೋಗಿ
ಬರೀ ಅಲ್ಲೇ ಉಂಟಪ್ಪ.
ಹಾಂ ಹೋಗಿ ಹಾಂ ಹೋಗಿ ಹಾಂ ರೊಕ್ಕ ಕೊಡು ತತ್ತ ನಾಳೆ. ಹ್ಞೂ ಒಯ್ಯು ಮೈ ಮೇಲೆ ಹೋಗಿತ್ತಿಲಿ.
ಅಯ್ಯೋ, ಅಬು ಎತ್ತಾದ್ರ ಹೋಗಿದ
ಹೋಗಿ ಮ್ಯಾ ಹೋಗಿ ನನ್ನ ಮೇಲೆ ಹೋಗಿದೆ.
ಎತ್ತಾಗಿಲ್ಲ ಎತ್ತಾಗ ಗಟ್ಟ ಕಡೆ.
ನಿಮ್ಮ ಮ್ಯಾಲ.
ಹೂ ಹಚ್ಚ ಹಚ್ಚ
ತಡಿ, ಬಿಂಗ್ಯಾನ ಮ್ಯಾಗ ಊದಿ ತಡಿ.
ಇನ್ನೊಂದು ಕೊಡ.
ನೋಡ್ರಿ ಹೆಂಗ್ ಚಟ್ಪಟ ಹಚ್ಚತ್ತಾರ ಇವ್ರ. ನೋಡ್ರಿ ಇಲ್ಲಿ ಚಟ್ಪಟ ಹಚ್ಚಾಕತ್ತೀವಿ.
ಹರಿ.
ಹಂಗ ರೌಂಡ್ ಹಚ್ಬೇಕು, ಸೈಡ್ ಇಟ್ಟು ಹಚ್ಲಿ ಹಂಗಲ್ಲ. ಹಾ ಹಂಗ ಹಚ್ಚ ಹಚ್ಚ. ಹಾ ತೋ ಹಚ್ಚ ನೋ ಹಂಗಲ್ಲ ಮರ,
ಹಂಗ ಎರಡು ಹತ್ತಲ್ಲ ಅವು.
ಎರಡು ಹತ್ತಲ್ಲ ಅವ.
ಸರಿ ತೆಗೀಲಿ.
ನೋಡ್ರಿ ಇಲ್ಲಿ ಹೆಂಗ್ ಮ್ಯಾಗ ಹೋಗ್ಯಾತೀವಿ. ಹಚ್ ಹಾ ಹೋಗಿ ನೋಡ್ರಿ ಹೆಂಗ್ ಚಟ್ಪಟ ಹಚ್ಚಾತೀವಿ ಇಲ್ಲಿ.
ಫುಲ್ ಹಚ್ಚಾದೇವ್ರಿ ಪಟಾಕ್ಷಿ, ಅದು ಫುಲ್ ಐತಿ ನಮ್ದ್ರ. ಹಾಂ ಹಾಂ ಹೋಗಿ ಅದೊಂದು. ಓಯ್, ಇವ್ ನನ್ನ ಮೇಲೆ ಗತ್ತಾನ್ರಿ ಇವ. ಹುಡುಗರ ಕಾಲ ಹೋಗಿದೆ ಐತ್ರಿ. ಪಟಾಕ್ಷಿ ನೋಡ್ರಿ ಹಂಗ ಹತ್ತೈತಿ. ತೋರ್ಸ್ಲೇ ಇಲ್ಲಿ. ಏ
ಹೋಗಿ.
ಇಲ್ಲಿ ಹಚ್ತೀರಿ? ಇದು ಹಚ್ಚಿ ಹೋಗಿದೆ.
ಬಳ್ಳೊಳ್ಳಿ ಬಳ್ಳೊಳ್ಳಿ ಬಳ್ಳೊಳ್ಳಿ. ಹಚ್ಚರ್ಲೆ ಹಚ್ಚರ್ಲೆ.
ಹಚ್ಚ ಬಾ, ಓಡಿ ಬಿಟ್ಟು ಬಾಲಿ. ಈ ವಿಡಿಯೋದಾಗ ಹೆಂಗೆ ಅನಿಸ್ತು ನಿಮ್ಗೆ ಎಂಟರ್ಟೈನ್ಮೆಂಟ್ ಎಲ್ಲ ಕಮೆಂಟ್ ಮಾಡಿರಿ. ಹೊಳ್ಳೆ ಹೆಂಗೆ ಹೆಂಗೆ ಪಟಾಕ್ಷಿ ಹಾರ್ಸಿದೀವಿ ಎಲ್ಲ ನೋಡಿರಿ, ಚೆನ್ನಾಗಿದೆ. ನಾವು ಎಂಟರ್ಟೈನ್ಮೆಂಟ್ ಫುಲ್, ನಮಗಂತೂ ಎಂಟರ್ಟೈನ್ಮೆಂಟ್ ಫುಲ್ ಆಯ್ತು. ನಿಮಗೆ ಹೆಂಗೆ ಅನಿಸ್ತ ನೀವು ಕಮೆಂಟ್ ಮಾಡಿರಿ. ಹೆಂಗೆ ಹೆಂಗೆ ಅನಿಸ್ತ ವಿಡಿಯೋದಾಗ ಕಮೆಂಟ್ ಮಾಡಿರಿ ಹೇಳ್ತಾ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಯಾರ್ಯಾರಿಗೆ ಎಷ್ಟೆಷ್ಟು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬು ಲೈಕು ಮಾಡಿಲ್ಲ ಮಾಡಿರಿ. ಬಡ ಬಡ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಬಡ ನಮ್ಮ ವಿಡಿಯೋ ವಾಚಿಂಗ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.